ನಾನು ಒಳ್ಳೆ ಇಂಟರ್ನ್ಯಾಷನಲ್ ಫೋಟೋಗ್ರಾಫರ್. ಈ ಹಳ್ಳ ಬಂದು ಅರ್ಧ ತಾಸಾತು, ಒಂದರ ಫಿಗರ್ ಆಯವಲ್ಲ, ಒಂದು ನೊಣ ರಾಜ್ಯಳವಲ್ಲ, ಒಂದು ಸೊಳ್ಳೆ ರಾಜ್ಯಳವಲ್ಲ. ಎಷ್ಟೊತ್ತಾತಲ್ಲ ಒಬ್ರು ಬರವಲ್ರಲ್ಲ. ಎಂತೆಂತ ಹುಡುಗಿಯರ್ ಅದ್ರ ಅಂತ ನಾ ಬಂದ ಸಿಟಿಯಾಗಿದ್ದ ಫೋಟೋ ತಕೊಂಡು ಹೋಗ್ಬೇಕಂತೇಳಿ, ಆದ್ರೆ ಒಂದು ಸಿಗವಲ್ಲ ನೋಡಲ್ಲ, ಬಿಸಿಲು ಭಾಳ ಐತಿ.
ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ, ನಡ್ಕೊಂಡ್ರ ಹೊಂಟ್ರ ಜಂಪ ಹೊಡ್ತಾ ಹೋಗಲ್ಲ. ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ, ನಡ್ಕೊಂಡ್ರ ಹೊಂಟ್ರ ಜಂಪ ಹೊಡ್ತಾ ಹೋಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳ್ತಾವ ಬರೀ ಡಿಂಪಲ, ಅವನ ಮಾರಿ ಮ್ಯಾಗ ಬೀಳ್ತಾವ ಬರೀ ಡಿಂಪಲ. ಓದ್ ಕೊಟ್ಟಾನೋ ಫೋನ್ ನಂಬರ್ ಕೇಳಾನೋ, ಓದ್ ಕೊಟ್ಟಾನೋ ಫೋನ್ ನಂಬರ್ ಕೇಳಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಬಗ್ಗೋ ನೋಡಲ್ರಿ, ಹಾದಿಡ್ದು ಹೊಂಟೆ ಅಂದ್ರ ಸಾಕು. ಈ ಹರೇದ್ ಹುಡುಗರು ಯಾವ್ದು ಶೆಲ್ ಹೊಡಿತೈತು, ಯಾವ್ದು ಕಣ್ಣು ಹೊಡಿತೈತು, ಯಾವ್ದು ಬರ್ತೇನೋ ಅಂತೈತು ಒಂದು ಗೊತ್ತಾಗದಿಲ್ರಿ. ಅವನವನ ಯಾವ್ದೋ ಇಲ್ಲೇ ನಿಂತೈತ್ರಿ, ಒಂದ್ ಸ್ವಲ್ಪ ಮಾತಾಡ್ಸಿ ಕೈ ಬಿಟ್ರ ಆತ.
ಅಬ್ಬಾ
ರೀ ಯಜಮಾನ್ರಿ, ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ರಿ.
ಹೋಗ್ರಿ. ಯಾಕ್ರಿ ನಾವೇನ್ ದಾರಿ ಏನೈತಿ ಅನುಕೂಲ?
ಯಾಕ ಅಡ್ಡದಾರಿ ನಿಂತ ಮತ್ ನಮ್ಗ ಮಾತಾಡ್ತೀರೇನ? ಹೋಗ್ಲಿ ಬಿಡ್ರಿ. ಅಂದಂಗ ಯಾರ್ರಿ ನೀವು?
ನಾವ್ರ ಇಂಟರ್ನ್ಯಾಷನಲ್ ಫೋಟೋಗ್ರಾಫರ್ ಪಾಪಣ್ಣ ಅಂತ.
ನೀವರ್ರಿ
ನಿಮ್ಮಂತ ಹುಡುಗಿಯರ ಸ್ಪೆಷಲ್ ಫೋಟೋ ತೆಗ್ಯಾವ.
ಮಹಾಪ್ರಭು, ನೀವೇನ್ ಇಲ್ಲಿ ಬಾಬಾ? ಅಂದಂಗ ನೀವು ಫ್ಯಾಷನ್ ಶೋ ಫೋಟೋಗ್ರಾಫರ್ ಏನ್ರಿ?
ಹ್ಞೂನ್ರಿ.
ಅಂದಂಗ ಮತ್ ನಮ್ದು ಹೊಡಿತೀರೇನ?
ಏ ಹೊಡ್ಯಾಕ ಬಂದ್ರಿ ಅಲ್ಲಿಂದ.
ಹೌದನ್ರಿ?
ಹ್ಞೂ ಮತ್ತ ನೋಡಲ್ಲ ನಮ್ ಕ್ಯಾಮ್ರಾ ಹೆಂಗೈತಿ.
ಹೊಡ್ಯಾಕ್ ರೆಡಿನ ಅದಾರ ಅವ್ರು. ಫೋಟೋನ ಫೋಟೋನ. ಅಯ್ಯೋ ನೋಡ್ರಿ, ನಮ್ಮಪ್ಪ ಈ ಕಡೆನ ಬರಕತ್ತಾನಪ್ಪ. ಯಪ್ಪ,
ಅಯ್ಯೋ ನಿಮ್ಮ ಅಪ್ಪ ಅಂದನ.
ಯಾಕಯ್ಯಪ್ಪ ಏನತ್ತ ಈ ತರ ಹೊಂಟಿಯಲ್ಲ?
ಏನು ಹೊಟ್ಟೆ ಭಾಳ ಮುರಿಯಾಕತ್ತೈತಿ, ಅದಕ್ಕೆ ಸಂಡಾಸ್ ಹೋಗಿ ಬರ್ಬೇಕಂತ ಹೊಂಟಿವಿ.
ಯಾಕ ಏನೇನ್ ತಿಂದಿ ರಾತ್ರಿ?
ಯೋ ನಿನ್ನೆ ಮೊನ್ನೆ ಕೊಡು ಬರ್ತಾಳ ನಮ್ಮವ್ವ, ತಿಂದಿವ ಹೊಟ್ಟೆ ಗುರ್ರು ಗುರ್ರು ಗುರ್ರು. ಸ್ವಲ್ಪ ಸಂಡಾಸ್ ಹೋಗಿ ಎತ್ತ ಗೌರ್ಮೆಂಟ್ ಹೋಗಿ ಬರ್ತೀನವ. ನೀರು ಯಾರ ಕಡೆ?
ತಂದು ಹಾಕ್ತೀರಪ್ಪ, ಅಲ್ಲಿ ಕುಂದಿರ್ತೀನಿ. ಮಗಳ ಅಂದಂಗ ಇವ್ರು ಯಾರು?
ಯಾರು
ನಾವ ಪಾಪಣ್ಣ ಅಂತ.
ನೀ ಯಾ ಪಾಪ ಅಂದೆ?
ಏ ಇಂಟರ್ನ್ಯಾಷನಲ್ ಫೋಟೋಗ್ರಾಫರ್ ಪಾಪಣ್ಣ ಅಂತ.
ಗೊಬ್ಬರ ಕಣಕನಕೈತಿ ನನಗ.
ಅಲ್ಲ, ಈಗ ನಿನ್ನ ಮಗಳನ?
ಅಲ್ಲ, ನಮ್ಮ ಅವ್ವ ಮಾಡಿದ್ದೇನೆ. ಏ ನನ್ನ ಮಗಳು ವಯಸ್ಸು ನೋಡಿ ಮಾತಾಡು.
ಅಲ್ಲ, ಸೇಮ್ ಹಂಗ ಪೆಸ್ಕಂಡ್ ಹಂಗ ಕಾಣ್ಬ ಅದಕ್ಕೆ.
ಯಪ್ಪ ಇವ್ರು ನಂದು ಹೊಡಿತಾರಂತ ಹೊಡಿಸ್ಕೊಲ್ಲ.
ಹೌದಂದ್ರ ಹೇಳ ಮಗಳ, ಏನು ಹೊಡಿದು?
ಫೋಟೋ ಫೋಟೋ
ಏ ಬಾ ಹೊಡ್ಸ್ಕೊಬೇಡ್ಬಿ, ಫೋಟೋಗ್ರ ಬಾ ಸುಮಾರು ಮಂದಿ ಐತಿ ಈಗ.
ಯಾಕ
ಏ ನೇಮಿಸೊಳಗಂಡ್ರಲ್ಲ ಅವ್ರು, ಎಲ್ಲ ನೋಡಿ ನಾನು. ಎಲ್ಲಿ ಬೇಕಲ್ಲಿ ಹೊಡೆದು ಎಲ್ಲಿ ಬೇಕಲ್ಲಿ ಪಟ್ ಚಕ್ ಚಕ್ ಮಾಡ್ಬಿಡ್ತಾರ.
ಅವ್ರೇನ್ ಹೊಡಿತಾರ?
ಸ್ವಲ್ಪ ಹುಷಾರಾಗಿ ತೆಗೆದು ನೋಡ್ಕೊಂಬಾಯವ.
ನಾ ಮೊದಲ ಯಾರು ಗೊತ್ತೈತಿಲ್ಲ?
ನನ್ನ ಮಗಳು ನೀನು.
ಹಾ, ನಿನ್ನ ಮಗಳದಿನಿ. ಹೊಡ್ಯಾಕ್ ಬಂದ್ರ ಅವನವನ್ ಹೊಳ್ಳಿ ಹೊಡೆದ ಕಳಿಸ್ತೀನಿ, ಬಿಡ್ತೀನಿ.
ನಾನು ರಗಡ್ ಮಾರಿದ್ದೆ, ವಾಳಿ ವಜ್ಜಾರ ಏನ್ ಮಾಡ್ಬೇಕು, ವಯಸ್ಸೇ ಮಾರಿದ್ದೆ, ನೀನು ಬಿಟ್ಟು ಕೊಟ್ಟಿನಿ ಈಗ. ಹೋಲಿ ಆಯವ, ನಾ ಒಟ್ಟಿ ಕರ್ರ ಕುಡ್ರ ಅಂತೈತೆ.
ಇಲ್ಲ ಬಾಯಪ್ಪ, ಹೋಗುದ್ರಾಗ ಸ್ವಲ್ಪ ಸಮಾಧಾನ ಮಾಡಿ ಕಳಿಸ್ತೀನಿ ಬಾಯಪ್ಪ.
ಅಯ್ಯೋ ಏನ್ ಮಾಡ್ತಿ ದೊಡ್ಡ ಮಾಡ್ಬಿ
ಬಾಯಪ್ಪ, ನಿನ್ ಮ್ಯಾಗ ಒಂದು ಹಾಡಲ್ಲಪ್ಪ, ಹಾಡ್ಲ? ನಿನ್ನಂತಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂತಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ಯಾವ ಲೋಕದಿಂದ ಬಂದ ಇನ್ನು ನಾನು ಅರಿಯೆ.
ಹೋಗಿ ಬರ್ಲಿ ಆಯವ.
ಓ ಬಾಯಪ್ಪ,
ದೌಡ ಮುಗಿಸೋ ಬಾ, ಕ್ಯಾಟ್ ಒಳಗಂಡ ಅವ್ರು ಆಡೋಣ.
ಹೋಗಿ
ನಾ ಹೊಡೆಸ್ಕೊಂಡ್.
ಯಪ್ಪ, ಎಲ್ಲಾರ ದಾರ್ಯಾಗ ಮಾಡ್ಕೊಂಡ ಹೋಗಿ ಕಳ್ಸೋಕ
ಅಯ್ಯೋ ಇವ್ರಿ ಜಲ್ದಿ ಹೊಡೀರಿ, ನಂದು ನನಗ ತಡ್ಕೊಳಕ್ ಆಗವಲ್ದು.
ಆಗರ ಪೋಸ್ ಕೊಡ್ಬೇಕಲ್ಲ.
ಪೋಸ ಪೋಸ್ದಾಗ ಒಂದೇ ನಂಬರ್ ಅದಿನ ಕೊಡ್ತೀನಿ ಬರ್ರಿ.
ಹ್ಮ್ ಹೌದು, ಮತ್ತೆ ಅಂದ್ರ ಹಂಗಾಗ್ತದೆ ಹಿಂಗಲ್ರಿ ತೆಗೆದು.
ಮತ್ ಹೆಂಗ್ರಿ? ಏನೋ ಓಲ್ಡ್ ಫ್ಯಾಷನ್ ಆಗದ, ಹೆಂಗ್ ನಿಂದಿರ್ಬೇಕು? ಹೆಂಗ್ ನಿಂದಿರ್ಬೇಕ್ರಿ? ಅಯ್ಯೋ ಮುಟ್ಟಬೇಡ್ರಿ, ನೀವು ಮುಟ್ಟಿದ್ರಂದ್ರ ಮೈಯ ಕರೆಂಟ್ ಬಂದಂಗ ಆಗಿ ಮೈಯೆಲ್ಲ ಜುಳಿ ಜುಳು ಅನ್ನಕತ್ತೈತ್ರಿ.
ಹಾ ಹಾ ಅಯ್ಯಯ್ಯೋ, ನಾನು ಮುಟ್ಟಿನ ಕರೆಂಟ್ ಹಿಡ್ದಂಗ ಆಗಿತ್ತು.
ಹೌದಲ್ಲ?
ಈಗ ಪೋಸ್ ಕೊಡ್ತೀಯ?
ಹಾ ಕೊಡ್ತೀನಪ್ಪ. ಹೊಡಿಯ, ನಾ ಕೊಡ್ತೀನಿ.
ಸಾಕ ಇಲ್ಲ, ನೀನೊಂದೆರಡು ಹೊಡಿ ನಿಂದ್ರು, ಸಾಕ್ ಬಿಡ. ಫೋಟೋಗ್ರಾಫರ್, ಹಂಗಾದ್ರೆ ನಾ ಪ್ರೇಮ ಲೋಕಕ್ಕೆ ಹೋಗೋಣ.
ಏ, ಹೋಗೋಣ.
ಹಿಡ್ಕೋ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ.